ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನಿಮ್ಮ ಮೆಚ್ಚಿನ ನಟನ ಸಿನಿಮಾ ನೋಡಲು ಟಿಕೆಟ್ ಕೊಂಡಾಗ ಅಥವಾ OTT ಪ್ಲಾಟ್ಫಾರ್ಮ್ನಲ್ಲಿ ಹೊಸ ಸಿನಿಮಾ ನೋಡುವಾಗ ಎಂದಾದರೂ ಯೋಚಿಸಿದ್ದೀರಾ, ಈ ನಟರು ಒಂದು ಸಿನಿಮಾಗೆ ಎಷ್ಟು ಸಂಭಾವನೆ ಪಡೆಯುತ್ತಾರೆ ಎಂದು? ಪ್ರಪಂಚದಾದ್ಯಂತ ಸಿನಿಮಾ ಲೋಕದಲ್ಲಿ ಕೋಟ್ಯಂತರ ರೂಪಾಯಿಗಳನ್ನು ಗಳಿಸುವ, ಕೇವಲ ಒಬ್ಬ ನಟನಾಗಿ ಪ್ರಪಂಚದ ಆರ್ಥಿಕತೆಯನ್ನು ಬದಲಾಯಿಸುವ ಶಕ್ತಿ ಹೊಂದಿರುವ ನಟರು ಯಾರು? ಈ ಎಲ್ಲಾ ಕುತೂಹಲಗಳಿಗೆ ಇಂದು ನಾವು ಉತ್ತರ ಕಂಡುಕೊಳ್ಳಲಿದ್ದೇವೆ. ವಿಶ್ವದ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟರ ಟಾಪ್ 5 ಪಟ್ಟಿ ಇಲ್ಲಿದೆ. Jacky chan. ನಮ್ಮ ಪಟ್ಟಿಯಲ್ಲಿ ಐದನೇ ಸ್ಥಾನದಲ್ಲಿರುವುದು world famous action hero Jackie Chan. ಇವರ ಅದ್ಭುತ ಕರಾಟೆ ಸ್ಟಂಟ್ಗಳು, ಕಾಮಿಡಿ ಟೈಮಿಂಗ್ ಮತ್ತು ಎದೆಗಾರಿಕೆಗೆ ಇಡೀ ಜಗತ್ತು ಮರುಳಾಗಿದೆ. ಹಾಂಗ್ಕಾಂಗ್ ನಟನಾದ ಇವರು ಕೇವಲ ನಟರಾಗಿ ಅಷ್ಟೇ ಅಲ್ಲದೆ ಡೈರೆಕ್ಟರ್, ಪ್ರೊಡ್ಯೂಸರ್, ಮಾರ್ಷಲ್ ಆರ್ಟ್ಸ್ ಪರಿಣಿತ ಹಾಗೂ ಸ್ಟಂಟ್ ಆರ್ಟಿಸ್ಟ್ ಆಗಿ ಕೂಡ ಕೆಲಸ ಮಾಡಿದ್ದಾರೆ. ಇವರ ಸಂಪತ್ತು ಬರೋಬ್ಬರಿ $400 ಮಿಲಿಯನ್ ಎಂದು ಅಂದಾಜಿಸಲಾಗಿದೆ. ಇವರ ಹಾರ್ಡ್ ವರ್ಕ್ ಮತ್ತು ಪರಿಶ್ರಮ ಯಾರಿಗೂ ಕಡಿಮೆ ಇಲ್ಲ. ಜಾರ್ಜ್ ಕ್ಲೂನಿ. ನಾಲ್ಕನೇ ಸ್ಥಾನದಲ್ಲಿರುವುದು ಹಾಲಿವುಡ್ ಸ್ಟಾರ್ ಜಾರ್ಜ್ ಕ್ಲೂನಿ. ಇವರು ಸೌಂದರ್ಯ, ಪ್ರತಿಭೆ ಮತ್ತು ನಟನಾ ಸಾಮರ್ಥ್ಯಕ್ಕೆ ಹೆಸರುವಾಸಿ. ಇವರು ಕೇವಲ ನಟನಾಗಿ ಅಷ್ಟೇ ಅಲ್ಲ, ನಿರ್ದೇಶಕ, ಬರಹಗಾರ, ನಿರ್ಮಾಪಕ ಹಾಗೂ ಸಮಾಜ ಸೇವಕನಾಗಿಯೂ ಗುರುತಿಸಿಕೊಂಡಿದ್ದಾರೆ. ಇವರ ಓಷಿಯನ್ಸ್ 11 ಸೀರೀಸ್, ಬ್ಯಾಟ್ಮ್ಯಾನ್ ಮತ್ತು ರಾಬಿನ್ ಸಿನಿಮಾಗಳು ಇವರ ಯಶಸ್ಸಿಗೆ ಸಾಕ್ಷಿ. ಇವರ ಸಂಪತ್ತು $500 ಮಿಲಿಯನ್ ಎಂದು ಅಂದಾಜಿಸಲಾಗಿದೆ. Tom cruise. ನಮ್ಮ ಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿರುವುದು ಹಾಲಿವುಡ್ನ ಆಕ್ಷನ್ ಸೂಪರ್ ಸ್ಟಾರ್ ಟಾಮ್ ಕ್ರೂಸ್. ಇವರ ಸಿನಿಮಾಗಳಾದ ಮಿಷನ್ ಇಂಪಾಸಿಬಲ್, ಟಾಪ್ ಗನ್ ಮತ್ತು ಜಾಕ್ ರೀಚರ್ ಇವರನ್ನು ಪ್ರಪಂಚದಾದ್ಯಂತ ಗುರುತಿಸುವಂತೆ ಮಾಡಿದೆ. ಇವರು ಒಂದು ಸಿನಿಮಾಗೆ $100 ಮಿಲಿಯನ್ನಷ್ಟು ಸಂಭಾವನೆ ಪಡೆಯುತ್ತಾರೆ. ಇದರ ಜೊತೆಗೆ ಇವರ ಬ್ರ್ಯಾಂಡ್ ಎಂಡೋರ್ಸ್ಮೆಂಟ್ಗಳ ಆದಾಯವೂ ಇದೆ. ಇವರ ಒಟ್ಟು ಸಂಪತ್ತು $600 ಮಿಲಿಯನ್ಗಿಂತಲೂ ಹೆಚ್ಚು ಎಂದು ಅಂದಾಜಿಸಲಾಗಿದೆ. shshrukh khan. ಎಸ್, ನಮ್ಮ ಬಾಲಿವುಡ್ನ ಕಿಂಗ್ ಖಾನ್ shshrukh khan ಎರಡನೇ ಸ್ಥಾನದಲ್ಲಿದ್ದಾರೆ. ಇವರನ್ನು ಪ್ರೀತಿಯಿಂದ ಬಾದ್ಶಾ ಆಫ್ ಬಾಲಿವುಡ್ ಎಂದು ಕರೆಯಲಾಗುತ್ತದೆ. 100ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿರುವ shshrukh khan ನಟನೆಯಲ್ಲದೆ ರೆಡ್ ಚಿಲ್ಲೀಸ್ ಎಂಟರ್ಟೈನ್ಮೆಂಟ್ ಮತ್ತು ಕೋಲ್ಕತ್ತಾ ನೈಟ್ ರೈಡರ್ಸ್ IPL ತಂಡದ ಮಾಲೀಕರೂ ಹೌದು. ಇವರ ಸಂಪತ್ತು $700 ಮಿಲಿಯನ್ ಅನ್ನು ದಾಟಿದೆ. ಇವರ ಸಿನಿಮಾಗಳು, ಬ್ರ್ಯಾಂಡ್ ಎಂಡೋರ್ಸ್ಮೆಂಟ್ಗಳು ಹಾಗೂ ಬೇರೆ ಬೇರೆ ಹೂಡಿಕೆಗಳು ಇವರ ಸಂಪತ್ತಿಗೆ ಪ್ರಮುಖ ಕಾರಣ. ಜೆರ್ರಿ ಸೀನ್ಫೆಲ್ಡ್. ಅಂತಿಮವಾಗಿ ನಮ್ಮ ಪಟ್ಟಿಯಲ್ಲಿ ಮೊದಲನೇ ಸ್ಥಾನದಲ್ಲಿರುವವರು ಹಾಲಿವುಡ್ನ ಅದ್ಭುತ ಕಾಮಿಡಿಯನ್ ಜೆರ್ರಿ ಸೀನ್ಫೆಲ್ಡ್. ಇವರ ಪ್ರಖ್ಯಾತಿ ಇವರ ಸೀನ್ಫೆಲ್ಡ್ ಎಂಬ ಕಾಮಿಡಿ ಸೀರೀಸ್ನಿಂದ ಬಂದಿದೆ. ಇದು ಕೇವಲ ನಟರಾಗಿ ಅಲ್ಲ, ಬರವಣಿಗೆ, ಡೈರೆಕ್ಟರ್ ಮತ್ತು ಪ್ರೊಡ್ಯೂಸರ್ ಆಗಿ ಮಾಡಿದ ಕೆಲಸಗಳು ಇವರ ಸಂಪತ್ತಿಗೆ ಕಾರಣ. ಇವರ ಒಟ್ಟು ಸಂಪತ್ತು $950 ಮಿಲಿಯನ್ನಷ್ಟು ಅಂದಾಜಿಸಲಾಗಿದೆ. ಟಾಮ್ ಕ್ರೂಸ್, shshrukh khan ಗಿಂತ ಇವರ ಸಂಪತ್ತು ಹೆಚ್ಚು ಇರುವುದು ನಿಮಗೆ ಆಶ್ಚರ್ಯ ತರಬಹುದು, ಆದರೆ ಇದು ಸತ್ಯ.
ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಈ ಪಟ್ಟಿಯಲ್ಲಿ ನಿಮ್ಮ ಅಚ್ಚುಮೆಚ್ಚಿನ ನಟ ಯಾರು? ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.